ಸ್ನ್ಯಾಕ್ಸ್ ಥರ ಉಪಯೋಗ ಮಾಡುವಂಥ masala paneer ಚಾಟ್. ಈ ಥರ ಕುದಿ ಬಂದಿರೋ ಹಾಲಿಗೆ ಸುಮಾರು ಅರ್ಧ ಲೀಟ್ರ್ ಹಾಲಿಗೆ ಅರ್ಧ ನಿಂಬೆಹಣ್ಣು ಸಾಕು, ಮೀಡಿಯಮ್ ಆಗಿರೋದು. ಅಷ್ಟು ಹಾಕಿ ಒಡೆದ್ರೆ ಹಾಲು ನೀರು ಬೇರೆ ಬೇರೆ ಆಗುತ್ತೆ. ಅಕಸ್ಮಾತ್ ಆಗಲಿಲ್ಲ ಅಂದರೆ ಇನ್ನು ಸ್ವಲ್ಪ ರಸ ಹಾಕಬಹುದು, ಇಲ್ಲ ಮೊಸರು ಬೇಕಿದ್ದರೂ ಹಾಕ್ಬೋದು. ಆ ಥರ ಒಡೆದ ಮೇಲೆ ಅದನ್ನು ಸೋಸ್ಕೋಬೇಕು. ನೋಡಿ, ಈಗ ನಾನು ಪನ್ನೀರ್ ಮಾಡ್ಕೊಂಡಿರೋದನ್ನು ಇದಕ್ಕೆ ಸೋಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಅದು ಬೇ ವಾಟ್ರಿಗೆ ನಾವು ಬೆಲ್ಲ ಹಾಕ್ಕೊಂಡು ಕುಡಿಯೋದಕ್ಕೋಸ್ಕರ ಇದೊಂದು ಸ್ವಲ್ಪ ಒಂದು ನಿಮಿಷ ಸೋರ್ಕೊಳ್ಳಿ. ಆಮೇಲೆ ತೆಗೆದು ಮೆಣಸು ಪುಡಿ ಹಾಕ್ಕೊಂಡೆ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಜಾಸ್ತಿ ಹಿಡಿಸೋದಿಲ್ಲ, ಸ್ವಲ್ಪ ಹಾಕ್ಕೊಂಡೆ. ಒರಿಗ್ಯಾನೋ ಹಾಕ್ಕೊಳ್ತೀನಿ, ಮಸಾಲೆ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಈಗ ಚೆನ್ನಾಗಿ ಬೆರೆಸೋಣ. ಇವಾಗ ಚೆನ್ನಾಗಿ ಕಲಸಿದ್ದೀನಿ. ಉಪ್ಪು ಖಾರ ತಿಂದು ನೋಡಿ ಏನಾದರೂ ಬೇಕಿದ್ದನ್ನು ಹಾಕ್ಕೋಬಹುದು ಇದಕ್ಕೆ. ಇವಾಗ ಇದನ್ನು ಬಟ್ಟೆಗೆ ಹಾಕಿ ಸುತ್ತಿ ಇದನ್ನು ಅದ್ರ ಮೇಲೆ ಭಾರ ಇಡೋಣ. ಇವಾಗ ಇದ್ರ ಮೇಲೆ ಭಾರ ಇಡೋಣ. ತಟ್ಟೆ ಇಟ್ಬಿಟ್ಟು ಅದ್ರ ಮೇಲೆ ಭಾರಕ್ಕೆ ಇವಾಗ ಇದನ್ನು ಇಡ್ತೀನಿ. ಭಾರ ಇರುತ್ತೆ, ಇದಕ್ಕೊಂದು ತಟ್ಟೆ ಮುಚ್ಚೋಣ. ಅಲ್ಲಿಗೆ ಒಂದು ದೊಡ್ಡ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಸಣ್ಣಕ್ಕೆ ಹೆಚ್ಕೊಂಡಿರೋ ಕ್ಯಾಬೇಜ್ ಅಂದರೆ ಎಲೆಕೋಸು ಹಾಕ್ಕೊಂಡು ಒಂದು ಸುತ್ತು ಹುರ್ಕೊಳ್ತೀನಿ. ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ನಾವು ತುರಿದಿಟ್ಕೊಂಡಿರೋ ಕ್ಯಾರೆಟನ್ನು ಹಾಕಿ ಅದನ್ನು ಕೂಡ ಸ್ವಲ್ಪ ಹುರ್ಕೊಳ್ತೀನಿ. ಇದಕ್ಕೆ ದಪ್ಪ ಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಸುತ್ತು ಹುರ್ಕೊಳ್ಳೋಣ. ಈ ಟೈಮಲ್ಲೇ ಸ್ವಲ್ಪ ಉಪ್ಪು ಹಾಕ್ಬಿಡೋಣ. ಅದ್ರ ಜೊತೆ ಇದು ಚೆನ್ನಾಗಿ ಫ್ರೈ ಆಗುತ್ತೆ, ಉಪ್ಪು ಹಿಡಿಸುತ್ತೆ ಅದಕ್ಕೆ. ಇದಕ್ಕೆ ಇವಾಗ ಪಿಜ್ಜಾದು ಹರ್ಬ್ಸ್ ಇರುತ್ತಲ್ಲ, ಅದು ಇದ್ದರೆ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಜೊತೆಗೆ ಮೆಣಸು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇವಾಗ ನಾವು ಪನ್ನೀರ್ಗೆಲ್ಲ ಮಸಾಲೆ ಹಾಕಿಟ್ಟಿದ್ವಲ್ಲ, ಆ ಪನ್ನೀರನ್ನ ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡೋಣ. ಇದರಲ್ಲಾಗಲೇ ಕೆಲವು ಮಸಾಲೆಗಳು, ಉಪ್ಪು ಕಾ ಎಲ್ಲ ಇದೆ. ಇವಾಗ ಇದನ್ನು ಫ್ರೈ ಮಾಡಿ ಸ್ವಲ್ಪ ಸ್ವಲ್ಪ ಹಸಿಮೆಣಸಿನ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಸಕ್ಕರೆ ಪುಡಿಯನ್ನು ಹಾಕ್ತಾಯಿದ್ದೀನಿ, ಆಪ್ಷನಲ್ ಇದು. ಈಗ ನೋಡಿ, ಸಿದ್ಧವಾಗಿದೆ ಪನ್ನೀರ್ ಚಾಟ್.